ಶಿವರಾತ್ರಿ ಇವತ್ತು ಮಾಘ ಮಾಸ, ಮಾ ನಾಳೆಗೆ ಅಮಾವಾಸ್ಯೆ ಆಗುತ್ತೆ. ಶಿವರಾತ್ರಿ ಎಲ್ರಿಗೂ ಗೊತ್ತಲ್ಲ, ಶಿವನ ಭಕ್ತಿಯಿಂದ ಮಾಡೋದು. ನಾವು ಬಿಲ್ವಾರ್ಚನೆ ಮಾಡ್ತಾರೆ. ಬಿಲ್ವಪತ್ರ ಶಿವನಿಗೆ ತುಂಬ ಇಷ್ಟ. ನೀಲಿ ಕಲರ್ ಅಂದರೆ ಶಿವನಿಗೆ ತುಂಬ ಶ್ರೇಷ್ಠ. ಅದಕ್ಕೆ ನಾವು ನೀಲಿ ಬಣ್ಣದ ಬಟ್ಟೆಗಳನ್ನೇ ಹಾಕ್ಕೋತೀವಿ. ಶಿವರಾತ್ರಿ ಹಬ್ಬವನ್ನು ಉಪವಾಸದಿಂದಲೂ ಮಾಡ್ತಾರೆ. ರಾತ್ರಿ ಎಲ್ಲ ಜಾಗರಣೆ ಇರ್ತಾರೆ, ದೇವರ ನಾಮಸ್ಮರಣೆ ಮಾಡ್ತಾರೆ. ನಾಲ್ಕು ಜಾಮದ ಪೂಜೆ ಅಂತ ನಾಲ್ಕು ಹೊತ್ತು ಪೂಜೆ ಮಾಡ್ತಾರೆ. ಆ ಶಿ ಶಿವನಿಗೆ ಇಷ್ಟವಾದ ಓಂ ನಮಃ ಶಿವಾಯ ಪಂಚಾಕ್ಷರಿ ಮಂತ್ರವನ್ನು ಎಲ್ಲರೂ ಜಪಿಸಿದರೆ ಶಿವನ ಅನುಗ್ರಹ ನಮ್ಮ ಮೇಲೆ ಸದಾ ಇರುತ್ತದೆ.
ನನ್ನ ಹೆಸರು ಸುನೀತಾ. ನಾವು ಇಲ್ಲೇ ವಿಜಯನಗರದಲ್ಲಿರೋದು. ಈ ದೇವಸ್ಥಾನ ತುಂಬ ವರ್ಷದಿಂದ ನಾವು ಬರ್ತಾ ಇದ್ದೀವಿ. ಯಾವಾಗಲೂ ಏನಾದರೂ ಒಂದು ವಿಶೇಷದ ಪೂಜೆಯಿಂದ ಬರ್ತಾರೆ. ಈ ಸಲನೂ ಭಾಳ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಶಿವನ ದರ್ಶನ ಮಾಡಿ ನಮಗೆ ತುಂಬ ಒಳ್ಳೆ ಫೀಲ್ ಆಗ್ತಾಯಿದೆ.
ವಿಜಯನಗರದ ವಾಸವಿ ದೇವಸ್ಥಾನದಲ್ಲಿ ತುಂಬ ವರ್ಷಗಳಿಂದ ಈ ಶಿವರಾತ್ರಿಯನ್ನು ತುಂಬ ವಿಶೇಷವಾಗಿ ಆಚರಿಸಲ್ಪಡುತ್ತದೆ ಆಚರಿಸಲಾಗುತ್ತದೆ. ನಾವು ಭಾಳ ವರ್ಷದಿಂದ ಇಲ್ಲೇ ನಾವು ಸೇವೆಯನ್ನು ಮಾಡುತ್ತಿದ್ದೀವಿ. ನಾನು ಒಬ್ಬ ಯೂತ್ ಮೆಂಬರಾಗಿ ಕೂಡ ಇಲ್ಲಿ ಸೇವೆಯನ್ನು ಮಾಡುತ್ತಿರ್ತೀನಿ ಆವಾಗವಾಗಲೂ. ತುಂಬ ವರ್ಷಗಳಿಂದ ಈ ಶಿವನನ್ನು ಜಪಿಸಲು ಇಲ್ಲಿ ಶಿವರಾತ್ರಿಗೆ ನಾವು ಹಾಜರಾಗುತ್ತಿದ್ದ ಹಾಜರಾಗುತ್ತಿರ್ತೀವಿ. ತುಂಬ ವಿಶೇಷ ಪೂಜೆಯನ್ನು ಮಾಡುತ್ತಾರೆ ಇಲ್ಲಿ.
ನಮಸ್ಕಾರ, ನನ್ನ ಹೆಸರು ಚೈತ್ರ ಅಂತ. ಪ್ರತಿ ವರ್ಷ ಈ ದೇವಸ್ಥಾನಕ್ಕೆ ನಾವು ಬರ್ತೀವಿ. ವರ್ಷ ವರ್ಷವೂ ಒಂದೊಂದು ಶಿವನ ಅಲಂಕಾರ ಇಲ್ಲಿ ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ. ನಾವು ಸುಮಾರು ವರ್ಷದಿಂದ ಬರ್ತಿದ್ದೀವಿ. ನಾವು ಬರ್ತಿರೋದು ಬಸವೇಶ್ವರ ನಗರಿಂದ. ಇವತ್ತು ಶಿವರಾತ್ರಿ ಆಗಿರೋದ್ರಿಂದ ನಾವು ದೇವ್ರ ದರ್ಶನಕ್ಕೆ ಬಂದಿದ್ದೀವಿ. ಬಂದಿರೋದ್ರಿಂದ ತುಂಬ ಒಳ್ಳೆಯದಾಗಿದೆ. Thank you so much.
ನನ್ನ ಹೆಸರು ಹೇಮಾವತಿ, ಇವರು ರಶ್ಮಿ ಅಂತ. ಎಲ್ರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ನಾವು ವಿಜಯನಗರದಿಂದ ಬಂದಿರೋದು. ವರ್ಷ ವರ್ಷ ಕನಿಕಾ ಪರಮೇಶ್ವರಿ ಟೆಂಪಲ್ಗೆ ನಾವು ದರ್ಶನಕ್ಕಾಗಿ ಬರ್ತೇವೆ. ಇಲ್ಲಿ ತುಂಬ ವಿಜೃಂಭಣೆಯಿಂದ, ತುಂಬ ಸೌಕರ್ಯದಿಂದ ಕಾರ್ಯಕ್ರಮ ನಡೆಸ್ಕೊಡ್ತಾರೆ. ದಯವಿಟ್ಟು ಎಲ್ಲರೂ ಬಂದು ಸಹಕರಿಸಿ, ನೀವು ದರ್ಶನ ಪಡೆದು ಆಶೀರ್ವಾದ ತಗೊಳ್ಳಿ ದೇವರಂತ ಕೇಳ್ಕೊಳ್ತೇನೆ.
ನನ್ನ ಹೆಸರು ನಂದಿನಿ. ನಾನು ಇಲ್ಲೇ ಬೆಂಗಳೂರಿಂದನೇ ಬಂದಿರೋದು. ಶಿವರಾತ್ರಿ ತುಂಬ ವಿಶೇಷ. ಅದು ನಾವು ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ ಎಲ್ಲರಿಗೂ. ಇದು ಶಿವ ಪಾರ್ವತಿ ಅವರ ಮಿಲನ. ನಾವೆಲ್ಲರೂ ತುಂಬ ಪೂಜೆ ಮಾಡಿದ್ರೆ ಎಲ್ಲರಿಗೂ ಒಳ್ಳೆಯದಾಗುತ್ತೆ. ಆಮೇಲೆ ಎಲ್ಲರೂ ಸುಖ, ಸಂತೋಷ, ಆರೋಗ್ಯ ಎಲ್ಲರಿಗೂ ಕೊಟ್ಟು ಕಾಪಾಡಲಿ ಶಿವ ಪಾರ್ವತಿ ಅಂತ ಕೇಳ್ಕೊತೀನಿ. ಧನ್ಯವಾದ.
ನಾನು ಜಾನಕಿ ಅಂತ. ನಾವು ವಿಜಯನಗರದಲ್ಲಿದ್ದೀವಿ. ನಾವು ಈ ಶಿವರಾತ್ರಿ ಹಬ್ಬದ ದಿನ ಇಲ್ಲಿಗೆ ಬರ್ತೀವಿ, ದೇವರನ್ನ ಪೂಜೆ ಮಾಡ್ತೀವಿ, ಜಾಗರಣೆ ಮಾಡ್ತೀವಿ, ಮತ್ತು ಉಪವಾಸ ಮಾಡ್ತೀವಿ. ಉಪವಾಸ ಮಾಡೋದ್ರಿಂದ ಮ ನಮಗೆ ದೈವಿಕ ಶಕ್ತಿ ಶರೀರಕ್ಕೆ ಬರುತ್ತೆ, ಮತ್ತು ನಮ್ಮ ಶರೀರನೂ ಚೆನ್ನಾಗಿರುತ್ತೆ.
ಆದ್ದರಿಂದ ನಾವು ಈ ಶಿವರಾತ್ರಿ ಹಬ್ಬದ ಇಲ್ಲಿ ಬಂದು ಎಲ್ಲ ದೇವರುಗಳು ಪೂಜೆ ಮಾಡಿಕೊಂಡು ಎಲ್ರಿಗೂ ಒಳ್ಳೆಯ ಆರೋಗ್ಯ, ಭಾಗ್ಯ, ಆಯುಷ್ ಕೊಟ್ಟು ಕಷ್ಟಗಳನ್ನು ಪರಿಹಾರ ಮಾಡಿ ಸಕಲ ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ದೇವ್ರ ಹತ್ರ ಬೇಡ್ಕೊಳ್ತೀನಿ.
ನನ್ನ ಹೆಸರು ಕುಮಾರು. ನಾನು ಲೆಕ್ಕ ಪರಿಶೋಧಕ, ವಿಜಯನಗರದಲ್ಲಿ ನಮ್ಮ ಮನೆ ಇರೋದು. ನಾನು ಇವತ್ತು ಶಿವರಾತ್ರಿ ಪ್ರಯುಕ್ತ ದೇವಸ್ಥಾನಕ್ಕೆ ಬಂದಿದ್ದೀನಿ. ಶಿವರಾತ್ರಿ ನಮ್ಮ ಪರಂಪರೆಯ ಒಂದು ವಿಶೇಷ ಪೂಜೆ ಪುನಸ್ಕಾರ ಮಾಡಬೇಕಾಗತ್ತೆ. ಶಿವನಿಗೋಸ್ಕರ ಇವತ್ತು ಪ್ರತ್ಯೇಕವಾಗಿ ದಿನ ಇರುತ್ತೆ. ಇವತ್ತು ಶಿವನ ಆರಾಧನೆ ಮಾಡಿ, ಜಪ ತಪ ಮಾಡಿ, ಉಪವಾಸ ಮಾಡಿ, ಬೆಳಿಗ್ಗೆವರೆಗೂ ಜಾಗರಣೆ ಮಾಡಿದರೆ ಭಾಳ ಮೋಕ್ಷ ಬರುತ್ತೆ ಅಂತ ಹಿಂದಿನವ್ರು ಹೇಳಿದ್ದಾರೆ. ಅದನ್ನು ಬ ನಾವು ಪರಿಪಾಲಿಸ್ತಾ ಇದ್ದೀವಿ. ನಮ್ಮ ಕೈಲಾದಷ್ಟು ಶಿವನ ಪೂಜೆ ಮಾಡಿದ್ರೆ ಒಳ್ಳೆಯದು ಅಂತ ನಾವು ಹೇಳ್ತಿದ್ದೀವಿ.
ನನ್ನ ಹೆಸರು ಶಶಿಕಲಾ, ನಾನು ಸುಂಕದಕಟ್ಟೆಯಿಂದ ಬರ್ತಾ ಇದ್ದೀನಿ. ಇಲ್ಲಿ ಬಂದು ಶಿವರಾತ್ರಿ ದಿನ ದೇವ್ರನ್ನ ನೋಡೋದೇ ಒಂದು ಅದ್ಭುತ. ಒಂದೊಳ್ಳೆ ಭಕ್ತಿಯಿಂದ ಬಂದು ಪೂಜೆ ಮಾಡಿದ್ರೆ ಒಂದು ನೆಮ್ಮದಿ ಸಿಗುತ್ತೆ ಮನಸ್ಸಿಗೆ. ದೇ ಶಿವ ಅಂದ್ರೇ ಎಲ್ಲ, ಶಿವ ಶಿವನಿಲ್ಲದೆ ಯಾವುದೂ ಇಲ್ಲ. ಶಿ ಶಿವನ ಜಪ ಮಾಡಿದ್ರೇ ಶ್ರೀ ಮಂಜುನಾಥ ಅಂತ ನಮ್ಮ ಕಷ್ಟನೆಲ್ಲ ಒಪ್ಪಿಸ್ಕೊಂಡ್ರೆ ಶಿವ ನಮ್ಗೆ ನೆಮ್ಮದಿ ಕೊಟ್ಟೇ ಕೊಡ್ತಾನೆ. ಎಲ್ಲರಿಗೂ ಒಳ್ಳೆಯದಾಗಲಿ.
ನನ್ನ ಹೆಸರು ಆಶಾ ಅಂತ. ನಾನು ಇಲ್ಲಿ ವಿಜಯನಗರ್ ನೈನ್ತ್ ಮೇನಲ್ಲಿರೋದು. ಶಿವರಾತ್ರಿ ವಿಶೇಷವಾಗಿ ನಾವು ಇಲ್ಲಿ ಉಪವಾಸ ಮಾಡಿರ್ತೀವಿ, ಇಡೀ ದಿನ ಉಪವಾಸ ಇರ್ತೀವಿ, ಶಿವನ ಧ್ಯಾನ ಮಾಡ್ತೀವಿ. ಪ್ರತಿ ವರ್ಷದಂತೆ ಈ ವರ್ಷವೂ ನಾವು ಕನ್ನಿಕಾ ಪರಮೇಶ್ವರಿ ದೇವಸ್ಥಾನಕ್ಕೆ ಬಂದಿದ್ದೇವೆ. ಇಲ್ಲಿ ಎಲ್ಲರೂ ನಾವು ಶಿವನ ಆರಾಧನೆ ಮಾಡಿ, ಅಭಿಷೇಕ ಮಾಡಿ, ಬಿಲ್ಪತ್ರೆಯನ್ನು ಸೇವಿಸ್ ಬಿಲ್ಪತ್ರೆಯನ್ನು ಅರ್ಪಿಸುವಂತಹ ಸೇವೆ ಭಕ್ತರಿಗಾಗಿ ಬ ಅರೇಂಜ್ ಮಾಡಿರ್ತಾರೆ. ಸೊ ಪ್ರತಿ ವರ್ಷದಂತೆ ಸಾವಿರಾರು ಜನ ಭಕ್ತರು ಇಲ್ಲಿ ನೆಲೆಸಿ ತಮ್ಮ ಆಸೆ ಆರೈಕೆ ಹಾರೈಕೆಗಳನ್ನು ಪೂರೈಸ್ಕೊಳ್ತಾರೆ.
ನನ್ನ ಹೆಸರು ಬಾಲಾಜಿ ಅಂತ, ವಿಜಯನಗರದಿಂದಲೇ ಬಂದಿರೋದು. ನಾವು ಎಲ್ಲ ಹಬ್ಬಕ್ಕೂ ಇದು ವಾಸಿ ದೇವಸ್ಥಾನಕ್ಕೆ ಬರ್ತೀವಿ. ಸೊ ಇವತ್ತು ಶಿವರಾತ್ರಿ ಆಗೋದ್ರಿಂದ ಶಿವ ದರ್ಶನ ಮಾಡ್ಕೋಬೇಕು ಅಂತ ಬಂದಿದ್ದೀವಿ. ಶಿವರಾತ್ರಿ ಅಂದರೆ ಶಿವ ಜ್ಯೋತಿರ್ಮಯ. ಸೊ ಬ್ರಹ್ಮ ವಿಷ್ಣುಗೆ ಜ್ಯೋತಿ ರೂಪದಲ್ಲಿ ತೋರಿಸುವಂಥ ದಿನ ಅದೇ ಶಿವರಾತ್ರಿ ಅಂತ ಭಾವಿಸ್ತೀವಿ. ಸೊ ಎಲ್ಲ ಹಬ್ಬಕ್ಕೂ ಬರ್ತೀವಿ, ಚೆನ್ನಾಗಿ ಅಲಂಕಾರ ಮಾಡ್ತಾರೆ, ಸೇವೆ ಮಾಡಿಸ್ಕೊತೀವಿ. ಸೊ ಎಲ್ಲರಿಗೂ ಶಿವರಾತ್ರಿಯ ಶುಭಾಶಯಗಳು.
ನಮಸ್ತೆ, ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಇವತ್ತು ಇಲ್ಲಿ ವಾಸವಿ ದೇವಸ್ಥಾನದಲ್ಲಿ ವಿಶೇಷ ಅಲಂಕಾರ ಮಾಡಿದ್ದಾರೆ. ಸೊ ಹಾಗಾಗಿ ದೇವರ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ.
ನನ್ನ ಹೆಸರು ಮೇಘನಾ, ವಿಜಯನಗರಿಂದ ಬಂದಿರೋದು. ಇವತ್ತು ಶಿವರಾತ್ರಿ ಹಬ್ಬ ಇರೋದಕ್ಕೆ ನಾವು ವಾಸವಿ ಟೆಂಪಲ್ಗೆ ಬಂದಿದ್ವಿ. ಇಲ್ಲಿ ತುಂಬ ಚೆನ್ನಾಗಿ ಅಲಂಕಾರ ಅಲಂಕಾರ ಮಾಡಿದ್ದಾರೆ ಮತ್ತು ಹೋಮ ನಡೀತಿದೆ. ಮತ್ತು ಎಲ್ಲ ಬಂದು ಭೇಟಿ ಮಾಡಿ. ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು.